Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗಲ್ಲಿ ನಾವು ಆ, ನಿಮ್ಮ ಒಂದು ಪರ್ಸನ್, ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಆ ಒಂದು ಪರ್ಸನ್ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ಅಂತ ಹೇಳಿ ಈ ರೀಡಿಂಗ್ ಅಲ್ಲಿ ನೋಡೋಣ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗು. ಎಲ್ಲೂ ಎಂಡ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕೋ ಅವರಿಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿದ್ದೀನಿ. ಫೋನ್ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನೀವು ನನ್ನ ಒಂದು ಕಾಂಟ್ಯಾಕ್ಟ್ ಮಾಡ್ಬೋದು, ಓಕೆನಾ? ಸೊ ಇವತ್ತಿನ ರೀಡಿಂಗ್ ಅಲ್ಲಿ ನೋಡೋಣ, ಇವತ್ತು ಆ, ನೀವು ಇಷ್ಟಪಡುವಂತ ವ್ಯಕ್ತಿ ನಿಮ್ಮನ್ನ ಎಷ್ಟು ಇಷ್ಟಪಡ್ತಿದ್ದಾರೆ ಅಂತ ಹೇಳಿ. ಅಂಡ್ ಆಲ್ಸೋ ನಾನು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಯರು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಿದ್ದೀನಿ. ನೀವು ಅಷ್ಟೇ ನಿಮ್ಮ ಒಂದು ಆ, ಯಾರು ಪರ್ಸನ್ ಇದ್ದಾರಲ್ಲ, ಆ ಒಂದು ಪರ್ಸನ್ ಮುಖ ಅಥವಾ ಆ ಒಬ್ಬ ವ್ಯಕ್ತಿಯ ಹೆಸರನ್ನ ಹೇಳ್ಕೊಂಡು ಈ ಒಂದು ರೀಡಿಂಗ್ನ ನೋಡ್ಬೋದು. ಕಾರ್ಡ್ ಶಫಲ್ ಮಾಡುವಾಗಲೇ ನನಗೆ ಟೂ ಆಫ್ ವಾಂಡ್ಸ್ ಪಾಪಪ್ ಆಗಿ ಬಿದ್ದಿದೆ. ಸೊ ನಾನಿಲ್ಲಿ ಐದು ಕಾರ್ಡ್ಸ್ ತೆಗಿತೀನಿ. ಒಂದ್ ಕಾರ್ಡ್ ಆಲ್ರೆಡಿ ಪಾಪಪ್ ಆಗಿ ಬಿದ್ದಿದೆ, ಇನ್ನು ನಾಲ್ಕು ಕಾರ್ಡ್ಸ್ ತೆಗಿತೀನಿ. ಅಂಡ್ ಇಲ್ಲಿ ಸೆವೆನ್ ಆಫ್ ಕಪ್ಸ್ ಕೂಡ ಬಂದಿದೆ. ಹಾಗೆ ಇನ್ನು ಮೂರು ಕಾರ್ಡ್ಸ್ ತೆಗಿಯೋಣ. ನೀವು ಯಾವುದೇ ಕಾರ್ಡ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದು ಕಾರ್ಡ್ಗಳ ಮುಖಾಂತರ ಉತ್ತರನ ನೀಡ್ತಾ ಇದ್ದೀನಿ, ಓಕೆನಾ? ಸೊ ಬನ್ನಿ, ತಡ ಮಾಡದೆ ನಾವು ರೀಡಿಂಗ್ನ ಶುರು ಮಾಡೋಣ. ಅಂಡ್ ಇಲ್ಲಿ ಮೊದಲನೇ ಕಾರ್ಡ್ ಬಂದ್ಬಿಟ್ಟು ಟೂ ಆಫ್ ವಾಂಡ್ಸ್ ಬಂದಿದೆ ಅಲ್ಲ. ಸೊ ಇಲ್ಲಿ ಈ ಪರ್ಸನ್ ಕ್ಲಿಯರ್ ಆಗಿ ನಿಮ್ಮನ್ನ ಒಂದು ಆಪ್ಷನ್ ತರ ಕನ್ಸಿಡರ್ ಮಾಡ್ತಾ ಇದ್ದಾರೆ. <clears throat> May be ಈ ಒಂದು ಪರ್ಸನ್ ಇರುವಂತ ಒಂದು ರಿಲೇಶನ್ಶಿಪ್ ಅಲ್ಲಿ ಅಥವಾ ಅವ್ರಿಗೆ ಏನಾದ್ರು ಇನ್ ಕೇಸ್ ಮದುವೆ ಏನಾದ್ರು ಆಗಿದೆ ಅಥವಾ ಅವ್ರು ಆಲ್ರೆಡಿ ಇನ್ನೊಂದು ರಿಲೇಶನ್ಶಿಪ್ ಅಲ್ಲಿ ಇದ್ರೆ, ಆ ಒಂದು ರಿಲೇಶನ್ಶಿಪ್ ಅಲ್ಲಿ ಈ ಒಂದು ಪರ್ಸನ್ ತುಂಬಾನೇ ಹ್ಯಾಪಿ ಆಗಿದ್ದಾರೆ, ತುಂಬಾನೇ ಖುಷಿಯಾಗಿರೋದು ಕಾಣಿಸ್ತಾ ಇದೆ. ಅವರಿಗೆ ಏನೆಲ್ಲ ಸಿಗ್ಬೇಕು ಅದೆಲ್ಲ ಸಿಗುವಂತದ್ದು ಇಲ್ಲಿ ಆಗ್ತಾ ಇದೆ. ಬಟ್ ಅಷ್ಟೆಲ್ಲ ಇದ್ರೂ ಕೂಡ ನಿಮ್ಮನ್ನ ಒಂದು ಆಪ್ಷನ್ ಆಗಿ ಕನ್ಸಿಡರ್ ಮಾಡಿದ್ದಾರೆ. ಅಂದ್ರೆ ಇವರು ಇರ್ಲಿ, ಇನ್ ಕೇಸ್ ಏನಾದ್ರು ಆ, ಬೇಕಂದ್ರೆ ನಾನು ಇವರನ್ನು ಕೂಡ ಚಾಯ್ಸ್ ಆಗಿ ಇಟ್ಕೊಳ್ಳೋಣ, ಆಪ್ಷನ್ ಆಗಿ ಇಟ್ಕೊಳ್ಳೋಣ, ಅಥವಾ ನನಗೇನಾದ್ರೂ ಬೇಕಾದಾಗ ಇವರು ಯೂಸ್ ಆಗ್ಬೋದು ಅನ್ನೋ ತರ ನಿಮ್ಮನ್ನ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಅಂಡ್ ಆಲ್ಸೋ ಇಲ್ಲಿ ಈ ವ್ಯಕ್ತಿ ಯಾವಾಗ್ಲೂ ಅಷ್ಟೇ, ಲೈಕ್ ಇವನು ದೂರ ದೃಷ್ಟಿಯಿಂದ ಅಥವಾ ಏನಾದ್ರೂ ಒಂದು ಮಾಡ್ಬೇಕು ಅಂದ್ರೆ ತುಂಬಾನೇ ಲಾಂಗ್, ತುಂಬಾನೇ ಆ, ಒಂದು ಏನಂತ ಹೇಳ್ತಾರೆ, ದೂರ ದೃಷ್ಟಿದು ಯೋಚನೆ ಮಾಡ್ಬಿಟ್ಟು ಮಾಡುವಂತದ್ದಾಗತ್ತೆ. ಅಂಡ್ ಆಲ್ಸೋ ಈ ಪರ್ಸನ್ ಬಂದ್ಬಿಟ್ಟು ಯಾವಾಗ್ಲೂ ಏನಾದ್ರೂ ಕೆಲಸ ಮಾಡಿದ್ರೆ ಅವರ ಏನೋ ಒಂದು ಯೂಸ್ ಇರಬೇಕು, ಹಂಗಿದ್ರೆ ಮಾತ್ರ ಅದನ್ನ ಕೆಲಸ ಮಾಡುವಂಥದ್ದು ಅಥವಾ ಒಂದು ವ್ಯಕ್ತಿಯ ಸಲುವಾಗಿ ವರ್ಕ್ ಮಾಡುವಂಥದ್ದು, ಆ ಥರ ಆ ವ್ಯಕ್ತಿಯ ಸಲುವಾಗಿ ಎಫರ್ಟ್ ಹಾಕುವಂಥದ್ದು ಹಂಗೆ. ಅಂಡ್ ಆಲ್ಸೋ ತುಂಬಾ ಸರಿ ಪ್ಲಾನಿಂಗ್ ಪ್ಲಾನ್ ಮಾಡ್ತಾರೆ, ಬ್ರೈನ್ ನ ತುಂಬಾ ಯೂಸ್ ಮಾಡುವಂಥದ್ದು, ತುಂಬಾ ಜನಗಳನ್ನ ಆಪ್ಷನ್ ಆಗಿ ಇಟ್ಕೊಂಡಿರೋದು ಅಥವಾ ಚಾಯ್ಸ್ ಆಗಿ ಕನ್ಸಿಡರ್ ಮಾಡೋದು, ವಸ್ತುಗಳಿಗಿಂತ ಜಾಸ್ತಿ ವ್ಯಕ್ತಿಗಳನ್ನ ಚಾಯ್ಸ್ ಆಗಿ ಇಟ್ಕೊಳ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ತುಂಬಾನೇ ಫ್ಲೆಕ್ಸಿಬಲ್ ಆಗಿ ಅವರಿಗೆ ಯಾವಾಗ ಬೇಕೋ ಆವಾಗ ಇವರು ಚೇಂಜ್ ಆಗೋದು ಅಥವಾ ಸಮಯನ ಚೇಂಜ್ ಮಾಡ್ಕೊಳ್ಳೋದು ಅಥವಾ ಅವರ ಒಂದು ಪ್ಲಾನ್ಸ್ಗಳನ್ನ ಚೇಂಜ್ ಮಾಡ್ಕೊಳ್ಳುವಂಥದ್ದು. ಸೊ ಅವ್ರ ಮನ್ಸ್ ಬಂದಾಗ ಮಾಡ್ತಾರೆ, ಆ ಥರ ಹೇಳ್ತಾರಲ್ಲ, ಆ ರೀತಿಯ ಒಂದು ಪರ್ಸನಾಲಿಟಿ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ರಿಲೇಶನ್ಶಿಪ್ ಅಲ್ಲಿ ನಿಮ್ಮಲ್ಲಿ ಪ್ರೀತಿ ಇದೆಯಾ ಇಲ್ವಾ ಅಂತ ಕೇಳಿದ್ರೆ ಇಲ್ಲಿ ಪ್ರೀತಿ ಇರೋ ತರ ಇದೆ, ಬಟ್ ಡೆಫಿನೆಟ್ಲಿ ಒಂದು ಆಪ್ಷನ್ ತರ ನಿಮ್ಮನ್ನ ಕನ್ಸಿಡರ್ ಮಾಡಿದ್ದಾರೆ. ಅಂಡ್ ಆಲ್ಸೋ ಇಲ್ಲಿ ತುಂಬಾ ಬುದ್ಧಿ ಓಡಿಸ್ತಾ ಇರೋದು ಕಾಣಿಸ್ತಾ ಇದೆ. ಮನ್ಸಿಗಿಂತ ಜಾಸ್ತಿ ಬ್ರೈನ್ಗೆ ಜಾಸ್ತಿ ಕೆಲಸ ಕೊಡ್ತಾ ಇರೋದು, ಬ್ರೈನ್ನ ಮಾತು ಕೇಳ್ತಾ ಇರೋದು, ಮನ್ಸಿನ ಮಾತಿಗಿಂತ ಜಾಸ್ತಿ ಬುದ್ಧಿ ಮಾತನ್ನ ಕೇಳ್ತಾ ಇರುವಂತದ್ದು ಕಾಣಿಸ್ತಾ ಇದೆ. Because seven of cups ಬಂದ್ಬಿಟ್ಟು ಯಾವಾಗ್ಲೂ ತುಂಬಾ ಬುದ್ಧಿವಂತಿಕೆಯಿಂದ ಚೂಸ್ ಮಾಡುವಂಥದ್ದು, ಬುದ್ಧಿನ ಓಡಿಸ್ಬಿಟ್ಟು ಆ ಜನಗಳನ್ನ ಆಯ್ಕೆ ಮಾಡ್ಕೊಳ್ಳೋ ಅಂಥದ್ದು, ಆ ಇದೆಲ್ಲ ಸಿಂಬಲೈಸ್ ಮಾಡತ್ತೆ. ಸೊ ಸೆವೆನ್ ಆಫ್ ಕಪ್ಸ್ ಬಂದ್ಬಿಟ್ಟು ಯಾವಾಗ್ಲೂ ಈ ಒಂದು ಪರ್ಸನ್ ತುಂಬಾ ಚೂಸಿ ಆಗಿರ್ತಾರೆ ಅಥವಾ ತುಂಬಾ ಬುದ್ಧಿ ಓಡಿಸಿ ಜನಗಳನ್ನ ಅಥವಾ ವಿಷಯಗಳನ್ನ ಆಯ್ಕೆ ಮಾಡ್ಕೊಳ್ತಾರೆ, ತುಂಬಾ ಲಾಜಿಕ್ ಆಗಿ ಥಿಂಕ್ ಮಾಡುವಂಥದ್ದು ಅಂಡ್ ಅವರಿಗೆ ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೊಳ್ಳೋ ಅಂಥದ್ದು. ಆಮೇಲೆ ಅವ್ರ ಇಂಟ್ಯೂಷನ್ ಯಾವ ತರ ಹೇಳುತ್ತೆ ಆ ತರ ವರ್ಕ್ ಮಾಡ್ತಾರೆ ಇವರು. ಅವ್ರ ಮನ್ಸು ಈ ಪರ್ಸನ್ ಬೇಕು ಅಂದ್ರೆ ಅವ್ರ ಕಡೆ ಬರೋದು, ಇನ್ ಕೇಸ್ ಆ ಪರ್ಸನ್ ಬೇಡ ಇವಾಗ ಸದ್ಯಕ್ಕೆ ಸದ್ಯಕ್ಕೆ ಅಲ್ಲೇ ಇರ್ಲಿ ಅಂತ ಹೇಳಿದ್ರೆ ಆ ತರ ಅವ್ರಿಗೆ ಯಾವಾಗ ಇಷ್ಟ ಬರುತ್ತೆ ಆ ತರ ಬಂದ್ಬಿಟ್ಟು ಮಾತಾಡ್ಸೋದು. ಸೊ ಆ ತರ ಒಂದು ಪರ್ಸನಾಲಿಟಿ ಕಾಣಿಸ್ತಾ ಇದೆ. ತುಂಬಾ ಬೇಗ ಎಲ್ಲಾ ವಿಷಯಗಳಿಗೂ ಅಥವಾ ಎಲ್ಲ ಪರ್ಸನ್ಸ್ಗೆ ನೋಡಿದ ತಕ್ಷಣ ಇವ್ರನ್ನ ಮಾತಾಡ್ಸ್ಬೇಕು ಅಂತ ಹೇಳಿ ಒಂದು ಆಸಕ್ತಿ ಮೂಡತ್ತೆ ಇವರಿಗೆ. ಬಟ್ ಆದ್ರೆ ಚಾಯ್ಸ್ ಮಾಡುವಾಗ ತುಂಬಾ ಬುದ್ಧಿ ಓಡಿಸ್ತಾರೆ. ಬುದ್ಧಿ ಓಡಿಸ್ಬಿಟ್ಟು ಐಡಿಯಾಗಳನ್ನ ಯೂಸ್ ಮಾಡಿ ಆ ಪರ್ಸನ್ಗೆ ರೀಚ್ ಆಗುವಂಥದ್ದು, ಆ ಪರ್ಸನ್ಗೆ ತನ್ನ ಸಮಯಕ್ಕೆ ಯಾವ ತರ ಬೇಕು ಆ ತರ ಉಪಯೋಗ ಮಾಡ್ಕೊಳ್ಳುವಂಥದ್ದು, ಅಥವಾ ಬುದ್ಧಿ ಓಡಿಸಿ ಅವ್ರನ್ನ ಲೈಕ್ ಏನೋ ಅವ್ರು ಯಾವಾಗ ಬೇಕೋ ಅವಾಗ ನೀವು ನಿಮ್ಮ ಹತ್ರ ಬಂದು ಮಾತಾಡೋದು, ಇಲ್ಲ ಅಂದ್ರೆ ಲೈಕ್ ಏನೋ ಅವರಿಗೆ ಬೇಡ ಅಂದ್ರೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು, ದೂರ ಇರುವಂಥದ್ದು ಅಥವಾ ಕಾಂಟ್ಯಾಕ್ಟಿಗೆ ಸಿಗದೆ ಇರೋ ತರ ಹೋಗುವಂಥದ್ದು, ಆ ತರ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಯಾವಾಗ ತಾನಿರೋ ಜಾಗದಲ್ಲೇ ಚೆನ್ನಾಗಿತ್ಕೊಂಡು ಬೇರೆ ಒಂದು ಪರ್ಸನ್ ಕೂಡ ಬೇಕು ಅಂತ ಆಪ್ಷನ್ ಆಗಿ ಇಟ್ಕೊಳ್ತಾರಲ್ಲ, ಆ ತರ ಪರ್ಸನ್ಸ್ಗೆ ನೀವು ಚೂಸ್ ಮಾಡುವಾಗ ಅಥವಾ ಆ ತರ ಪರ್ಸನ್ಸ್ ಬಗ್ಗೆ ನೀವು ಲೈಕ್ you know real ಆಗಿ ನೀವು ಪ್ರೀತಿ ಮಾಡ್ಬೇಕು ಅನ್ಕೊಂಡ್ರೆ ತುಂಬಾ ಸರಿ ಯೋಚನೆ ಮಾಡ್ಲೇಬೇಕಾಗತ್ತೆ ಒಂದ್ಸರಿ. Third of sorry third card ಬಂದ್ಬಿಟ್ಟು ಏಸ್ ಆಫ್ ವಾಂಡ್ಸ್ ಬಂದಿದೆ. ಇನ್ನು ನೋಡೋಣ ಏಸ್ ಆಫ್ ವಾಂಡ್ಸ್ ಅಲ್ಲಿ ಏನೆಲ್ಲ ಬರುತ್ತೆ ಅಂತ ಹೇಳಿ.
ಇಲ್ಲಿ ಏಸ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಒಂದು ನ್ಯೂ ಬಿಗಿನಿಂಗ್ಸ್ ಗಳನ್ನ ತೋರಿಸ್ತಾ ಇದೆ. ಅಂಡ್ ನಾನಿಲ್ಲಿ ರಿಲೇಶನ್ಶಿಪ್ ರೀಡಿಂಗ್ ಮಾಡ್ತಿರೋದ್ರಿಂದ ಇಲ್ಲಿ ತುಂಬಾನೇ ಜಾಸ್ತಿ you know what attraction ಇರುವಂತದ್ದು ಅಂಡ್ ಒಬ್ರ ಮಧ್ಯೆ ಒಬ್ರಿಗೆ ಒಂದು ಬ್ಯೂಟಿಫುಲ್ ಆಗಿರೋ ಎನರ್ಜಿ ಬಿಲ್ಡ್ ಆಗಿರುವಂತದ್ದು, ಎಕ್ಸ್ಪೆಷಲಿ ಯುನೋ ಅಟ್ರಾಕ್ಷನ್ ಅಂತ ಹೇಳ್ತಾರಲ್ಲ, ಆ ತರ ಒಂದು ಪಾಸಿಬಿಲಿಟೀಸ್ ಇರುವಂತದ್ದು ತುಂಬಾ ಜಾಸ್ತಿ ಕಾಣಿಸ್ತಿದೆ. ನಿಮ್ ಮೇಲೆ ಪ್ರೀತಿ ಇದೆಯಾ ಅಂತ ಕೇಳಿದ್ರೆ ಎಸ್, ಡೆಫಿನೆಟ್ಲಿ ನಿಮ್ ಮೇಲೆ ಪ್ರೀತಿ ಇರುವಂತದ್ದು ಇದೆ. ಅಂಡ್ ಆ ವ್ಯಕ್ತಿ ಇರುವಂತ ಒಂದು ರಿಲೇಶನ್ಶಿಪ್ ಅಲ್ಲಿ ಅಥವಾ ಆ ವ್ಯಕ್ತಿ ಇರುವಂತ ಕಡೆಯಲ್ಲೂ ಕೂಡ ಅವರಿಗೆ ಏನೇನ್ ಬೇಕೋ ಅದು ಕೂಡ ಸಿಗ್ತಾ ಇರುವಂತ ಚಾನ್ಸಸ್ ಇದೆ. ಅಂಡ್ ಇಲ್ಲಿ ಫ್ಯಾಮಿಲಿ ಫ್ಯಾಮಿಲಿ ಅಂತ ತುಂಬಾ ಸರಿ ಬರ್ತಾ ಇರೋದ್ರಿಂದ ಮೇ ಬಿ ಈ ಒಂದು ರೀಡಿಂಗ್ ನೋಡ್ತಿರುವಂತಹ ಕೆಲವೊಂದು ಪರ್ಸನ್ಸ್ ಯಾರ್ಯಾರು ನೀವು ನೆನಪಿಸ್ಕೊಂಡು ನೋಡ್ತಿದ್ದೀರಾ, ಆ ತರ ಕೆಲವು ಪರ್ಸನ್ಸ್ ಗಳಿಗೆ ಇಲ್ಲಿ ಮದ್ವೆ ಆಗಿರುವಂತ ಚಾನ್ಸಸ್ ಕೂಡ ಜಾಸ್ತಿ ಇದೆ. ಅಂಡ್ ಆಲ್ಸೋ ನೀವೇನಾದ್ರೂ ಯಾವ್ದಾದ್ರು ಪರ್ಸನ್ ಸಲುವಾಗಿ ಏನಾದ್ರೂ ಕ್ವಶನ್ ಇದ್ರೆ ನಿಮಗೆ ಇಲ್ಲಿ ಎಸ್ ಹೌದು ಅಂತ ಹೇಳಿ ಬರ್ತಾ ಇದೆ. ಅಂಡ್ ತುಂಬಾ ಜಾಸ್ತಿ ನಿಮ್ಮ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇರುವಂತದ್ದು ಅಥವಾ ಲೈಕ್ ಏನು ಅಟ್ರಾಕ್ಷನ್ ಇರುವಂತದ್ದು, ಇದೊಂದು ಪಾಸಿಟಿವ್ ಕಾರ್ಡ್ ಕೂಡ. ಇವಾಗ ಸದ್ಯಕ್ಕೆ ಕೆಲವೊಬ್ಬರಿಗೆ ಹೊಸ ರಿಲೇಶನ್ಶಿಪ್ ಕೂಡ ಆಗಿರ್ಬೋದು, ಹೊಸದಾಗಿ ಶುರು ಆಗಿರುವಂತ ಸಂಬಂಧಗಳು ಕೂಡ ಆಗಿರ್ಬೋದು. ನೀವು ಈ ಒಂದು ರಿಲೇಶನ್ಶಿಪ್ ಸಲುವಾಗಿ ತುಂಬಾನೇ ಹೋಪ್ಸ್ ಇಟ್ಕೊಂಡು ಈ ಒಂದು ಪರ್ಸನ್ ಟುವರ್ಡ್ಸ್ ತುಂಬಾ ಹೋಪ್ಸ್ ಇಟ್ಕೊಂಡು ಈ ರೀಡಿಂಗ್ ನ ನೋಡ್ತಾ ಇರ್ಬೋದು, ಏನ್ ಬರುತ್ತೆ ಅಂತ ಹೇಳ್ಬಿಟ್ಟು. ಅಂಡ್ ಆಲ್ಸೋ ಇಲ್ಲಿ ಫೈರ್ ಎಲಿಮೆಂಟ್ಸ್ ಇರುವಂತ ರಾಶಿಯವರು ತುಂಬಾ ಜಾಸ್ತಿ ಇದ್ದೀರಾ. ಅಂಡ್ ಏನಂದ್ರೆ ಲಿಯೋ, ಸಿಂಹ ರಾಶಿಯವರು, ಮಕರ ರಾಶಿಯವರು ಮತ್ತೆ ಕುಂಭ ರಾಶಿಯವರು ಈ ಒಂದು ರೀಡಿಂಗ್ ನ ನೋಡ್ತಿರುವಂತ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಅಂಡ್ ಆಲ್ಸೋ ತುಂಬಾ ಪ್ಯಾಷನೇಟ್ ಆಗಿದ್ದಾರೆ ಅಂತ ಅನ್ಸುತ್ತೆ. ನೋಡೋದಕ್ಕೆ ಸ್ವಲ್ಪ ಸುಂದರವಾಗಿರೋದು, ಹ್ಯಾಂಡ್ಸಮ್ ಆಗಿರುವಂತ ಪರ್ಸನ್ ಆಗಿರ್ಬೋದು ನಿಮ್ಮ ಒಂದು ಪರ್ಸನ್. ಸೊ ನ್ಯೂ ರಿಲೇಶನ್ಶಿಪ್ ಕೂಡ ಇದೆ ಅಂಡ್ ಪಾಸಿಬಿಲಿಟೀಸ್ ತುಂಬಾ ಜಾಸ್ತಿ ಇದೆ, ಅಟ್ರಾಕ್ಷನ್ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ಅಂಡ್ ನಿಮ್ಮ ಹೆಸರು ಹೇಳಿದ ತಕ್ಷಣ ಅವರಿಗೇನೋ ಒಂಥರ ಸಡನ್ ಫ್ಲಾಶ್ ಆಗುವಂಥದ್ದು ಆ ತರ ಕೂಡ ಆಗತ್ತೆ. ಅಂಡ್ ಏನೋ ತುಂಬಾ ಜಾಸ್ತಿ ಫೋಕಸ್ ಮಾಡಿ ನಿಮ್ ಬಗ್ಗೆ ಕೇಳಿಸ್ಕೊಳ್ಳೋದು ಅಥವಾ ನಿಮ್ಮ ಒಂದು ಸಲುವಾಗಿ ವಿಚಾರಗಳನ್ನ ಯಾರಾದ್ರೂ ಮಾತಾಡ್ತಿದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕೇಳುವಂಥದ್ದು ಆಗುತ್ತೆ ಅಂತ ಅನ್ಸುತ್ತೆ. ತುಂಬಾ ಪಾಸಿಬಿಲಿಟೀಸ್ ಇದೆ ಇಲ್ಲಿ ಕೂಡ. ನಿಮ್ ಕಡೆ ಈ ವ್ಯಕ್ತಿ ಬರ್ತಾರೆ ಅಂದ್ರೆ ಹಾ ಬರುವಂತ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ತುಂಬಾ ಪರ್ಟಿಕ್ಯುಲರ್ ಆಗಿ ನಿಮ್ಮ ಬಗ್ಗೆನೇ ಮಾತಾಡೋ ಮಾತಾಡ್ತಿರುವಂತದ್ದು, ಥಿಂಕ್ ಮಾಡ್ತಿರುವಂತದ್ದು ಅದು ಕೂಡ ಆಗುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಮಾಡ್ಬೋದು ಈ ಪರ್ಸನ್ ಈ ತರ. ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಕ್ವೀನ್ ಆಫ್ ಸೋರ್ಡ್ಸ್ ಬಂದಿದೆ. ಸೊ ನೋಡೋಣ ಕ್ವೀನ್ ಆಫ್ ಸೋರ್ಡ್ಸ್ ಏನೆಲ್ಲ ಬರುತ್ತೆ ಅಂತ ಹೇಳಿ. ಇಲ್ಲಿ ಕ್ವೀನ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಒಂದು ಫೆಮಿನೈನ್ ಎನರ್ಜಿನ ತೋರಿಸ್ತಾ ಇದೆ. ತುಂಬಾ ಅಂದ್ರೆ ಒಂದು ತುಂಬಾನೇ ಪರ್ಟಿಕ್ಯುಲರ್ ಆಗಿರುವಂತದ್ದು, ಎಲ್ಲದಕ್ಕೂ ಬ್ರೈನ್ ಯೂಸ್ ಮಾಡುವಂತ ಒಂದು ಫೆಮಿನೈನ್ ಎನರ್ಜಿ ಈ ಒಂದು ಪರ್ಸನ್ ಕಂಟ್ರೋಲ್ ಮಾಡೋದಾಗಿರ್ಬೋದು, ಅಥವಾ ಈ ಒಂದು ಲೇಡಿಯ ಮಾತನ್ನು ಈ ಒಂದು ಪರ್ಸನ್, ನೀವು ಯಾರ ಬಗ್ಗೆ ನೋಡ್ತಿದ್ದೀರಾ ಆ ಒಂದು ಪರ್ಸನ್ ಕೇಳ್ತಿರುವಂತದ್ದು ಕಾಣಿಸ್ತಾ ಇದೆ. ತುಂಬಾನೇ ಬಾಸಿ ಟೈಪ್ ಆಫ್ ಪರ್ಸನ್ ಇವರು. ಅಂದ್ರೆ ಒಂದು ಲೇಡಿ ಎನರ್ಜಿ ಬಾಸ್ ತರ ಆಡ್ತಾರೆ ಅಂತ ಹೇಳ್ತಾರಲ್ಲ, ಆ ತರ ಒಂದು ಎನರ್ಜಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ತುಂಬಾನೇ ಸಕ್ಸಸ್ಫುಲ್ ಆಗಿರುವಂತದ್ದು, ತುಂಬಾ ಚಾಲೆಂಜಸ್ ಗಳಿಂದ ಜೀವನದಲ್ಲಿ ಸಕ್ಸಸ್ ಕಂಡಿರುವಂತದ್ದು, ಒಂದಷ್ಟು ಪವರ್ ನ ಹೋಲ್ಡ್ ಮಾಡಿರುವಂತ ಪರ್ಸನ್ ಕೂಡ ಆಗಿರ್ಬೋದು. ಆ ತರ ಒಂದು ಲೇಡಿ ಫೆಮಿನಿನ್ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಆ ಆ ಒಂದು ಲೇಡಿ ನಿಮ್ಮ ಪರ್ಸನ್ ನ ಕಂಟ್ರೋಲ್ ಮಾಡ್ತಾ ಇರೋದು. ಅವರು ಯಾವ ತರ ಅಂದ್ರೆ, ಕೆಲವೊಂದು ಲೇಡೀಸ್ ಇಲ್ಲಿ ಸಿಂಗಲ್ ಪೇರೆಂಟ್ ಕೂಡ ಆಗಿದ್ದಾರೆ. ಸೊ ಇನ್ನು ಕೆಲವೊಬ್ರು ಏನಂತ ಹೇಳಿದ್ರೆ ತುಂಬಾನೇ ಜಾಸ್ತಿ ಡಾಮಿನೇಟಿಂಗ್ ಇರುವಂತ ಒಂದು ಹೆಣ್ಮಕ್ಳು ಅಂತ ಹೇಳ್ತಾರಲ್ಲ, ಆ ತರ ಒಂದು ಫೆಮಿನೈನ್ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಎಲ್ಲದಕ್ಕೂ ತುಂಬಾ ಬುದ್ಧಿ ಉಪಯೋಗಿಸಿ ಈ ಒಂದು ಪರ್ಸನ್ ನ ಕಂಟ್ರೋಲ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಅಂಡ್ ತುಂಬಾ ಹೋಲ್ಡ್ ಮಾಡ್ತಿದ್ದಾರೆ. ಅವ್ರು ಹೇಳೋ ತರ ನಿಮ್ಮ ಪರ್ಸನ್ ಕೇಳ್ಬೇಕು ಅನ್ನೋ ತರ ಈ ಒಂದು ಲೇಡಿ ಆಕ್ಟ್ ಮಾಡ್ತಿರೋದು, ಅಥವಾ ಅವರ ಒಂದು ಜೀವನದಲ್ಲಿ ಇವರು ತುಂಬಾನೇ ದೊಡ್ಡ ಪಾತ್ರನ ವಹಿಸೋದಕ್ಕೆ ಟ್ರೈ ಮಾಡ್ತಿರುವಂತದ್ದು ಕಾಣಿಸ್ತಾ ಇದೆ. ಅಟ್ the same time ನಿಮ್ಮ ಪರ್ಸನ್ ಕೂಡ ಈ ಒಂದು ಫೆಮಿನೈನ್ ಎನರ್ಜಿಯ ಮಾತನ್ನು ಕೇಳ್ತಿರುವಂತದ್ದು, ಅಥವಾ ಅವರು ಯಾವ ತರ ಲೈಕ್ ಏನೋ ರೂಲ್ಸ್ ಗಳೆಲ್ಲ ಮಾಡ್ತಾರೆ, ಅಥವಾ ಯಾವ ತರ ನೀನ್ ಇದೇ ಮಾಡ್ಬೇಕು ಅದೇ ಮಾಡ್ಬೇಕು ಅಂತ ಹೇಳಿದ್ರೆ ಅದೇ ತರ ನಡ್ಕೊಳ್ತಾ ಇರೋದು ಕೂಡ ಕಾಣಿಸ್ತಾ ಇದೆ. ಅಂಡ್ ನಿಮ್ಮ ಪರ್ಸನ್ಗೂ ನೀವು ಲೈಕ್ ಏನೋ ಕೆಲವೊಂದ್ಸರಿ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ನೀವು ತುಂಬಾ ಸ್ವಲ್ಪ ಡಾಮಿನೇಟಿಂಗ್ ಆಗಿದ್ದೀರಾ, ಅವರನ್ನ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತೀರಾ, ಅಥವಾ ತುಂಬಾನೇ ಜಾಸ್ತಿ ಬುದ್ಧಿ ಓಡಿಸ್ತೀರಾ ಅಂತ ಹೇಳಿ ಆ ಒಂದು ನಿಮ್ಮ ಪರ್ಸನ್ ಕೂಡ ನಿಮ್ ಬಗ್ಗೆ ಥಿಂಕ್ ಮಾಡ್ತಿರ್ತಾರೆ. ಇಲ್ಲ ಅಂದ್ರೆ ಈ ಕೆಲವೊಂದು ಮೂಮೆಂಟ್ ಅಲ್ಲಿ ಏನಾಗುತ್ತೆ ಅಂದ್ರೆ ಯಾವುದೋ ಒಂದು ಫೆಮಿನೈನ್ ಎನರ್ಜಿ ಕೂಡ ಇವರನ್ನ ಹ್ಯಾಂಡಲ್ ಮಾಡ್ತಿರೋದು ಕೂಡ ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಸೆವೆನ್ ಆಫ್ ವಾಂಡ್ಸ್ ಬಂದಿದೆ. ಸೆವೆನ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಡೆಫಿನೆಟ್ಲಿ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಅಬ್ಸ್ಟಿಕಲ್ಸ್ ಇರೋದು ಕಾಣಿಸ್ತಾ ಇದೆ. ಅಂಡ್ ತುಂಬಾನೇ ಜಾಸ್ತಿ ಫೈಟಿಂಗ್ಸ್ ಗಳಿರುವಂತದ್ದು, ಏನನ್ನೋ ಒಂದು ಪಡ್ಕೊಬೇಕಂದ್ರೆ ಯಾವ್ದನ್ನೋ ಓವರ್ಕಮ್ ಮಾಡ್ಬೇಕಾಗಿರೋದು, ಅಂಡ್ ರಿಲೇಶನ್ಶಿಪ್ ನ ಉಳಿಸ್ಕೊಳ್ಬೇಕು ಅಂದ್ರೆ ಕೀಪ್ ಆನ್ ವರ್ಕ್ ಮಾಡಿ ಫೈಟ್ ಮಾಡ್ಬೇಕಾಗಿರುವಂತದ್ದು, ಅಂಡ್ ಏನೋ ಒಂದು ಡೀಲ್ ಇನ್ವಾಲ್ವ್ ಆಗಿರೋದು ಕೂಡ ಕಾಣಿಸ್ತಾ ಇದೆ. ಇನ್ನು ನಿಮ್ಮ ಇಬ್ಬರ ಮಧ್ಯೆ ಏನಾದ್ರೂ ಒಂದು ಲೈಕ್ ಏನೋ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಅಥವಾ ಒಂಥರ ಅಗ್ರಿಮೆಂಟ್ ತರ ಇರ್ಬೋದು, ಅಥವಾ ನೋಡು ನಂದು ಇಷ್ಟೇ ಇದೆ, ನೀನು ಇದೇ ತರ ಇರ್ಬೇಕು, ಆ ತರ ಏನೋ ಒಂದು ಕಮಿಟ್ಮೆಂಟ್ ಮಾಡ್ಕೊಂಡಿರುವಂತದ್ದು ಕೂಡ ಕಾಣಿಸ್ತಾ ಇದೆ. ಈ ವ್ಯಕ್ತಿಗೆ ಅಥವಾ ನಿಮಗೆ ಇದು ಏನೇ ಯಾವುದೇ ತರ ಸಿಚುವೇಶನ್ ಇದ್ರು ಅದು ಮ್ಯಾಟರ್ ಆಗಲ್ಲ. ನೀವು ಎಷ್ಟೇ ಬ್ಯಾಡ್ ಸಿಚುವೇಶನ್ ಅಥವಾ ಎಷ್ಟೇ ಕಷ್ಟಕರ ಸಿಚುವೇಶನ್ಗೆ ಹೋದ್ರೂ ಕೂಡ ಈ ಪರ್ಸನ್ ನಿಮ್ಗೆ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ. ಅಂಡ್ ನೀವು ಈ ಪರ್ಸನ್ಗೋಸ್ಕರ ಸ್ಟ್ರಾಂಗ್ ಆಗಿ ಸ್ಟ್ರೆಂತ್ ತಗೊಂಡು ಸ್ಟ್ಯಾಂಡ್ ತಗೊಂಡು ನಿಂತ್ಕೋತೀನಿ ಅಂತ ಹೇಳಿ ಥಿಂಕ್ ಮಾಡ್ತಾ ಇದ್ದೀರಾ.
ಅಂಡ್ ನೀವು ಏನ್ ಮಾಡ್ತಿದ್ದೀರಾ ಅದು ಸರಿಯಾಗಿದೆ ಅಂತ ಹೇಳಿ ನೀವು ತುಂಬಾ ಸರಿ ಥಿಂಕ್ ಮಾಡ್ತಿದ್ದೀರಾ. ಅಟ್ the same time ಆ ಒಂದು ಆಪೋಸಿಟ್ ಪರ್ಸನ್ ಕೂಡ ಅದೇ ತರ ಥಿಂಕ್ ಮಾಡ್ತಾರೆ ಅಂತ ಅನ್ಸುತ್ತೆ. ಮೋಸ್ಟ್ಲಿ ನನಗೆ ಪರ್ಸನ್ ಬೇಕು ಅಂದ್ರೆ ನಾನು ಸ್ಟ್ಯಾಂಡ್ ತಗೊಂಡು ನಿಂತ್ಕೊಳ್ತೀನಿ, ಅಥವಾ ನಾನು ಏನ್ ಮಾಡ್ತಿದ್ದೀನಿ ಅದು ಕರೆಕ್ಟ್ ಆಗಿದೆ, ನಾನು ಪ್ರಾಪರ್ ಆಗಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ಆ, ಮಾಡ್ತಾ ಇರುವಂತದ್ದು, ಅಥವಾ ರಿಲೇಶನ್ಶಿಪ್ ಅಲ್ಲಿ ಕೀಪ್ ಆನ್ ಫೈಟಿಂಗ್ ಇರುವಂತದ್ದು, ಅಥವಾ ನಿಮ್ಮನ್ನ ಪಡ್ಕೋಬೇಕು ಅಂದ್ರೆ ಡೆಫಿನೆಟ್ಲಿ ಅವರು ಫೈಟ್ ಮಾಡ್ಲೇಬೇಕು, ಅಥವಾ ಅವರು ನೀವು ಪಡ್ಕೋಬೇಕು ಅಂತ ಹೇಳಿದ್ರೆ ಏನೋ ಒಂದು ಇನ್ವಾಲ್ವ್ ಆಗಿರೋದು, ಏನೋ ಅಬ್ಸ್ಟಿಕಲ್ಸ್ ಬರೋದು, ಅಥವಾ ಅವ್ರ ಸಲುವಾಗಿ ನೀವು ವರ್ಕ್ ಮಾಡ್ಲೇಬೇಕಾಗಿರುವಂತದ್ದು ಆ ತರ ಕಾಣಿಸ್ತಾ ಇದೆ. ಅವ್ರ ಸಲುವಾಗಿ ಅವ್ರು ಬೇಕು ಅಂದ್ರೆ ಫೈಟ್ ಮಾಡ್ಲೇಬೇಕು, ಆ ತರ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಪರ್ಸನ್ ಒಂದು ಆಪ್ಷನ್ ತರ ತುಂಬಾ ಬುದ್ಧಿ ಉಪಯೋಗಿಸ್ಕೊಂಡು ಅಂಡ್ ನಿಮ್ಮ ಬಗ್ಗೆ ಇಂಟ್ರೆಸ್ಟ್ ಇರುವಂತದ್ದು, ಯಾವುದೋ ಒಂದು ಫೆಮಿನೈನ್ ಎನರ್ಜಿ ಕೂಡ ಕಂಟ್ರೋಲ್ ಮಾಡ್ತಿರುವಂತದ್ದು, ರಿಲೇಶನ್ಶಿಪ್ ಅಲ್ಲಿ ಅಬ್ಸ್ಟಿಕಲ್ಸ್ ಇದ್ರು ಕೂಡ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಂತಾ ಇರುವಂತದ್ದು, ಇದೆಲ್ಲ ಕಾಣಿಸ್ತಾ ಇದೆ. ಬೇಸಿಕಲಿ ನಿಮ್ಮ ಒಂದು ಪರ್ಸನ್ಗೆ ಅಥವಾ ನಿಮಗೆ ಸ್ವರ್ಗನ ಭೂಮಿಗೆ ತಗೊಂಬಂದು ನಿಲ್ಸೋಂತ ಅಥವಾ ನೀವಿರುವಂತ ಜಾಗನೇ ಸ್ವರ್ಗ ಮಾಡ್ಕೊಬೇಕು ಅಂತ ಹೇಳಿ ಆಸೆ ಕನ್ಸುಗಳನ್ನ ಕಟ್ಕೊಂಡಿದ್ದೀರಾ ಅಂತ ಅನ್ಸುತ್ತೆ. ಮೇ ಬಿ ಅದ್ರ ಸಲುವಾಗಿ ಕೆಲಸ ಕೂಡ ಮಾಡ್ತೀರಾ, ಎಷ್ಟೇ ಸ್ಟ್ರಗಲ್ ಆದ್ರೂ ಕೂಡ ಸ್ಟ್ಯಾಂಡ್ ತಗೊಂಡು ನಿಂತ್ಕೋತೀರಾ ಅಂತ ಹೇಳಿ ಅನ್ನಿಸ್ತಾ ಇದೆ ನಂಗೆ. ಅಂಡ್ ತುಂಬಾ ಯಂಗ್ ಎನರ್ಜಿ ಕೂಡ ಕಾಣಿಸ್ತಾ ಇದೆ, ಅಬ್ಸ್ಟಿಕಲ್ಸ್ ನ ಫೈಟ್ ಮಾಡುವಂತ ಎನರ್ಜಿ ಕೂಡ ಕಾಣಿಸ್ತಾ ಇದೆ. ಹೋಪ್ಫುಲಿ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಅಂಡ್ ಹೋಪ್ಫುಲಿ ಇದು ನಿಮ್ಗೆ ರೆಸೊನೇಟ್ ಆಯ್ತು ಅಂತ ತಿಳ್ಕೊಂಡು ಈ ಒಂದು ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಈ ಒಂದು ರೀಡಿಂಗ್ ನ ನೋಡಿ ಎಂಜಾಯ್ ಮಾಡಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕೋ ಅವರಿಗೆ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ, ನೀವು ಅದರ ಥ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ ಕೇಸ್ ಇಲ್ಲ, ಆ, ಇಲ್ಲಿ ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ವಿಡಿಯೋನ ನೋಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ತುಂಬಾನೇ ಧನ್ಯವಾದಗಳು. ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ಇದೇ ತರ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗೋಣ. Until that, keep watching triple seven Kannada YouTube channel. Thank you for watching.